ಡ್ರೈವರ್ ರಹಿತ ಮೆಟ್ರೋ ವಿಡಿಯೋವನ್ನ ಬಿಡುಗಡೆ ಮಾಡಿದೆ BMRCL. ಚೀನಾದಿಂದ ಭಾರತಕ್ಕೆ ಬಂದಿದ್ದಂತಹ ಡ್ರೈವರ್ ರಹಿತ ಮೆಟ್ರೋ ರೈಲಿದು ಸದ್ಯ ಹೆಬ್ಬಗೋಡಿಯ ಮೆಟ್ರೋ ಡಿಪೋದಲ್ಲಿದೆ. 6 ಕೋಚ್ಗಳ ರೈಲು ಟ್ರಯಲ್ ರನ್ ಮಾಡಲಿದೆ. ಚೀನಾದ ಡ್ರೈವರ್ಲೆಸ್ ರೈಲನ್ನ ರೈಲಿನ ಮೇಲಿದ್ದ ಹೊದಿಕೆಯನ್ನ ತೆಗೆದು ಟ್ರ್ಯಾಕ್ಗೆ ಇಳಿಸಲಾಗಿದೆ. ಈಗಾಗಲೇ ಮುಂದಿನ ದಿನಗಳಲ್ಲಿ RV road to Bommasandra ಮಾರ್ಗದಲ್ಲಿ ಸಂಚಾರ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಟ್ರಯಲ್ ರನ್ ಮಾಡಲಿದೆ ಚೀನಾದ ಡ್ರೈವರ್ಲೆಸ್ ರೈಲು.
ಬೇಡ.
ಡ್ರೈವರ್ ರಹಿತವಾದಂತಹ ರೈಲ್ ಮೆಟ್ರೋ ವಿಡಿಯೋವನ್ನ ಬಿಡುಗಡೆ ಮಾಡಿದೆ ಇದೀಗ BMRCL. ಚೀನಾದಿಂದ ಭಾರತಕ್ಕೆ ಬಂದಿದೆ ಈ ಡ್ರೈವರ್ಲೆಸ್ ರೈಲು, ಮೆಟ್ರೋ ರೈಲು. ಸದ್ಯ ಹೆಬ್ಬಗೋಡಿಯ ಮೆಟ್ರೋ ಡಿಪೋದಲ್ಲಿದೆ ಈ 6 ಕೋಚ್ಗಳ ರೈಲು. ಬಹಳ ಒಂದು ಅತ್ಯಾಧುನಿಕವಾಗಿ ಆಕರ್ಷಕವಾಗಿ ವಿನ್ಯಾಸ ಕೂಡ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ಡ್ರೈವರ್ ಕೂಡ ಇರೋದಿಲ್ಲ. ಸೊ ಡ್ರೈವರ್ಲೆಸ್ ರೈಲು ಇದು. ಟ್ರಯಲ್ ರನ್ ಅನ್ನ ಮಾಡಲಾಗುತ್ತೆ. ಚೀನಾದಿಂದ ಡ್ರೈವರ್ಲೆಸ್ ರೈಲನ್ನ ತರಿಸಿಕೊಳ್ಳಲಾಗಿದೆ. ರೈಲಿನ ಮೇಲಿದ್ದಂತಹ ಹೊದಿಕೆಯನ್ನ ತೆಗೆಯುವಂತಹ ವಿಡಿಯೋ. ಸೊ ಆ ಒಂದು ರೈಲನ್ನು ನೋಡಿಕೊಂಡು ಎಲ್ಲರೂ ಕೂಡ ರೀತಿಯಾಗಿ ಪುಳಕಗೊಳ್ತಾ ಇದ್ದಾರೆ. ಎಸ್, ಇನ್ನು ಮುಂದೆ ಈ ರೈಲಿನಲ್ಲೇ ನಾವು ಓಡಾಟ ಮಾಡ್ತೀವಿ ಅಂತ. ಸೊ ಟ್ರಯಲ್ ರನ್ ಏನಾದರೂ ಯಶಸ್ವಿ ಆದರೆ ಮತ್ತೊಂದಷ್ಟು ರೈಲುಗಳನ್ನು ತರಿಸಿಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ.
ಬೇಡ.